ಆತ್ಮೀಯರೇ ನಮಸ್ಕಾರ. ಪ್ರತಿಫಲನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಮಹೇಶ್. ಆರೋಗ್ಯ ರಕ್ಷಣೆ ನಮ್ಮ ಜೀವನದ ಅತ್ಯಂತ ಅತ್ಯಗತ್ಯ ಅಂಶವಾಗಿದೆ ಮತ್ತು ಪ್ರಪಂಚದಾದ್ಯಂತ ಜನರು ವಿವಿಧ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು ಉಪಚಾರದ ವಿಭಿನ್ನ ವಿಧಾನಗಳನ್ನು ಬಳಸುತ್ತಿದ್ದಾರೆ. ಅತ್ಯಂತ ಜನಪ್ರಿಯ ವಿಧಾನಗಳೆಂದರೆ ಹೋಮಿಯೋಪತಿ, ಅಲೋಪತಿ ಮತ್ತು ayurveda. ಪ್ರತಿಯೊಂದು ವಿಧಾನವು ತನ್ನದೇ ಆದ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ಹೊಂದಿದೆ ಮತ್ತು ಸರಿಯಾದದ್ದನ್ನು ಆಯ್ಕೆ ಮಾಡುವುದು ಜನರಿಗೆ ಇದೊಂದು ಸವಾಲಾಗಿದೆ. ಸುಮಾರು 12,000 ವರ್ಷಕ್ಕೂ ಅಧಿಕ ಇತಿಹಾಸ ಹೊಂದಿರುವ, ಸರಿಯಾದ ಕ್ರಮದಲ್ಲಿ ಬಳಸಿದರೆ ಯಾವುದೇ ರೀತಿಯ ಅಡ್ಡ ಪರಿಣಾಮವಿಲ್ಲದ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಪಾರಂಪರಿಕ ರೀತಿಯಲ್ಲಿ ದೇಹದ ಸರ್ವ ಆರೋಗ್ಯ ಸಮಸ್ಯೆಗಳಿಗೆ ದೀರ್ಘಕಾಲದ ಉಪಶಮನ ನೀಡುವುದು ಅದು ayurveda ಪದ್ಧತಿ ಎಂದು ಹೇಳಬಹುದು. ಹೀಗಾಗಿ ಈ ayurveda ಪದ್ಧತಿಯನ್ನು ಮುಂದಿನ ಪೀಳಿಗೆಗೂ ಕೂಡ ಪರಿಚಯಿಸಬೇಕು. ಅಲೋಪತಿ ವೈದ್ಯಶಾಸ್ತ್ರಕ್ಕೂ ಸವಾಲಾಗಿರುವ ಕೆಲವು ಮಾರಣಾಂತಿಕ ಕಾಯಿಲೆಗಳಿಗೆ ಕಡಿಮೆ ಖರ್ಚಿನಲ್ಲಿ ಸ್ವತಃ ತಾವೇ ಗಿಡಮೂಲಿಕೆಯಿಂದ ತಯಾರಿಸಿದ ಆಯುರ್ವೇದಿಕ ಔಷಧಿ ಕೊಡುವ ಮೂಲಕ ಅನೇಕ ಜನರ ಬಾಳಿಗೆ ಬೆಳಕಾಗಿದ್ದಾರೆ ಸನ್ಮಾನ್ಯ ನಾಗರಾಜ್ ಹಳ್ಳಿಕೇರಿಯವರು. ಹೌದು, ಗ್ರಾಮೀಣ ಭಾಗದ ಅನೇಕ ಜನರ ಆಶಾಕಿರಣವಾಗಿರುವ ನಾಗರಾಜ್ ಹಳ್ಳಿಕೇರಿ ಅವರ ಸೇವೆ ನಿಜಕ್ಕೂ ಶ್ಲಾಘನೀಯವಾದದ್ದು. ಬನ್ನಿ, ಈ ಆಯುರ್ವೇದದ ಬಗ್ಗೆ ನಾಗರಾಜ್ ಹಳ್ಳಿಕೇರಿಯವರು ಏನು ಹೇಳುತ್ತಾರೆ ಕೇಳೋಣ.
ಎಲ್ಲರಿಗೂ ಈ ನಾಗರಾಜ್ ಮಾಡುವ ಭಕ್ತಿಯ ಪ್ರಣಾಮಗಳು. ಆತ್ಮೀಯರೇ, ನಾನು ನಿಮಗೆ ಗೊತ್ತಿರುವ ಹಾಗೆ ಹಲವಾರು ನುರಿತ ಪಂಡಿತರ ಜೊತೆ, ಗುರುಗಳ ಜೊತೆ ಈ ayurveda ಮತ್ತು ನಾಟಿ ಔಷಧಿ, ಗೋ ಉತ್ಪನ್ನಗಳ ಬಗ್ಗೆ ತಿಳಿದುಕೊಂಡು ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದೇನೆ. ನಿಮಗೆ ತಿಳಿದಿರುವ ಹಾಗೆ ಪುರಾತನ ವೇದ ಕಾಲಗಳಿಂದಲೂ, ರಾಜ ಮಹಾರಾಜರ ಕಾಲದಿಂದಲೂ ಇಲ್ಲಿವರೆಗೂ ಅಳಿದುಳಿದ ಏಕೈಕ ವಿದ್ಯೆ ಅಂದರೆ ಇಂಥದ್ದು ನಮ್ಮ ಒಂದು ಈ ನಾಟಿ ಔಷಧಿಯ ಒಂದು ವೈದ್ಯರ ತಂಡ, ಔಷಧಿಯ ಒಂದು ಉತ್ಪನ್ನಗಳು ಇನ್ನೂ ಮಾರುಕಟ್ಟೆಯಲ್ಲಿ ಇದ್ದಾವೆ. ಯಾಕೆ ಹಂಗಾಗಿದೆ ಅಂದರೆ, ಮಾರಣಾಂತಿಕ ಕಾಯಿಲೆಗಳನ್ನು ಈಗಿನ ದಿನಮಾನಗಳಲ್ಲಿ ತಾವೆಲ್ಲರೂ ನೋಡ್ತಾ ಇದ್ದೀರಿ. ಮಾರಣಾಂತಿಕ ಕಾಯಿಲೆಗಳನ್ನು ಹೋಗಲಾಡಿಸೋ ಸಲುವಾಗಿ ಎಲ್ಲ ಬಗೆಯ ಪ್ರಯತ್ನಗಳು ನಡೀತಾ ಇದ್ದಾವೆ. ಆದರೆ ನಮ್ಮ ನಾಟಿ ವೈದ್ಯದ ಬಗ್ಗೆ, ಆಯುರ್ವೇದದ ಬಗ್ಗೆ, ಗೋ ಉತ್ಪನ್ನಗಳ ಬಗ್ಗೆ ಎಲ್ಲರೂ ಕಾಳಜಿ ವಹಿಸಿ ಅದನ್ನು ಬಳಸ್ತಾ ಹೋದರೆ ಶಾಶ್ವತವಾಗಿ ನಿಮ್ಮ ಕಾಯಿಲೆಗಳನ್ನು ನೀವು ನಿರ್ನಾಮ ಮಾಡಿಕೊಳ್ಬೋದು, ನಾಶ ಮಾಡ್ಬೋದು.
ಆದರೆ ನಿಮ್ಗೆ ಈಗ ಸುತ್ತಮುತ್ತ ನೋಡ್ತಾ ಇದ್ದೀರಿ, ಪ್ರತಿನಿತ್ಯ ಹೃದಯ ರೋಗ ತೊಂದರೆಗಳು ಭಾಳ ಆಗ್ತಾ ಇದ್ದಾವೆ. ಕ್ಯಾನ್ಸರು, ಶುಗರು, BP, thyroid, ಮೂಲವ್ಯಾಧಿ, ಹಲ್ಲು ನೋವು, ಮತ್ತು ಸ್ತ್ರೀ ರೋಗ, ಕೆಲವೊಂದು ಸ್ತ್ರೀಯರಿಗೂ ಕೂಡ ಕಾಯಿಲೆಗಳು ಇರ್ತಕ್ಕಂಥದ್ದು. ಪ್ರತಿಯೊಂದಕ್ಕೂ ನಾವು ಔಷಧಿನ ನಮ್ಮ ಈ ayurveda ಏನು ನಾಟಿ ಔಷಧಿಯನ್ನು ಕೊಡ್ತೀವಲ್ಲ, ಇದ್ರ ಮುಖಾಂತರನೇ ಗುಣಪಡಿಸ್ಬೋದು. ನಮ್ಮಲ್ಲಿ ಕೂಡ ಭಾಳ ವರ್ಷದಿಂದ ಜನ ಇದನ್ನು ಉಪಯೋಗಿಸಿ ಅದನ್ನು ತೆಗೆದುಕೊಂಡು ತಮ್ಮ ಸಹಜ ಜೀವನನ ಸಾಗಿಸ್ತಾ ಇದ್ದಾರೆ. ಹಾಗಾಗಿ ಇಂಥ ಕಾಯಿಲೆಗಳನ್ನು ಹೋಗ್ಲಾಡ್ಸೋಕ್ಕೆ ನಿಮ್ಗೆ ಗೊತ್ತಿದ್ದಾಗೆ ತಲಾತಲಾಂತರ ವರ್ಷಗಳಿಂದನೂ ಪ್ರತಿ ಗ್ರಾಮದಲ್ಲಿ ವೈದ್ಯರು ಇದ್ದೇ ಇದ್ದರು. ಈಗ ಅಲ್ಲಲ್ಲೇ ನಮ್ಮ ಸುಮಾರು 30,000ರಿಂದ 50,000ವರೆಗೂ ನಮ್ಮ ದೇಶದಲ್ಲಿ ayurveda ಪಂಡಿತರಿದ್ದಾರೆ. ನೀವು ಪ್ರತಿಯೊಬ್ಬರು ಒಂದು ಸರಿನಾದರೂ ಆ ಪಂಡಿತರ ಹತ್ರ ಹೋಗಿ ಭೇಟಿಯಾಗಿ. ನಮ್ಮ ಪಕ್ಕದ ಊರಲ್ಲೇ ಇರ್ತಾರೆ, ಪಕ್ಕದ ಜಿಲ್ಲೆಯಲ್ಲೇ ಇರ್ತಾರೆ, ಪಕ್ಕದ ರಾಜ್ಯದಲ್ಲೇ ಇರ್ತಾರೆ. ನಿಮಗೆ ಎಲ್ಲಿ ಇಷ್ಟ ಆಗುತ್ತೋ, ಎಲ್ಲಿ ನಿಮಗೆ ಸರಿ ಅನಿಸುತ್ತೋ ಅಲ್ಲಿ ಒಂದು ಸಲ ayurveda ಪಂಡಿತರ ಹತ್ರ ಭೇಟಿಯಾಗಿ. ಒಂದು ವೇಳೆ ಅಲ್ಲಿನೂ ಭೇಟಿ ಆಗದೇ ಇದ್ದ ಪಕ್ಷದಲ್ಲಿ ನನ್ನ ಹತ್ರನೂ ನೀವು ಬರ್ಬೋದು. ನಾನು ಪ್ರತಿ ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಪ್ರತಿ ಭಾನುವಾರ ಈ ಔಷಧಿಯನ್ನು ಕೊಡಲಾಗ್ತಿದೆ. ತಾವು ಈ ಕೆಳಗೆ ಡಿಸ್ಪ್ಲೇ ಆಗ್ತಕ್ಕಂಥ ನಂಬರನ್ನು ನೋಟ್ ಮಾಡ್ಕೊಳ್ಳಿ, ಅದನ್ನು ನೀವು ಮೊದಲು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಕಾಲ್ ಮಾಡಿ ಕೇಳ್ಕೊಳ್ಳಿ, ನನ್ನ ಹತ್ರ ಬರ್ಬೋದು. ಸಂಬಂಧಪಟ್ಟ ಕಾಯಿಲೆಗಳನ್ನು ತಾವು ಔಷಧಿನ ತೆಗೆದುಕೊಳ್ಬೋದು. ಈ ವಿಚಾರನ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಎಲ್ಲ ಬಂಧು ಬಾಂಧವರಿಗೆ ಹೇಳ್ಬೇಕಂತ ತಮ್ಮೆಲ್ಲರೂ ನಾನು ಕೇಳ್ಕೊಳ್ತಾ ಎಲ್ಲರಿಗೂ ಶರಣ ಶರಣಾರ್ಥಿ.
ಕೇಳಿದ್ರಲ್ಲ ಸ್ನೇಹಿತರೆ, ayurveda ಹಾಗೂ ಗಿಡಮೂಲಿಕೆಯ ಉಪಯೋಗಗಳ ಬಗ್ಗೆ ಪರಿಣಿತಿ ಹೊಂದಿದ ಇಂತಹ ಪಾರಂಪರಿಕ ವೈದ್ಯರು ಅನೇಕ ಕಡೆಗಳಲ್ಲಿ ಈಗಲೂ ಕೂಡ ಎಲೆಮರೆಯ ಕಾಯಿಯಂತೆ ಸೇವೆ ಸಲ್ಲಿಸುತ್ತಿದ್ದಾರೆ. ತೀವ್ರತರ ಮಾರಣಾಂತಿಕ ಕಾಯಿಲೆಗಳಾದ ಕ್ಯಾನ್ಸರ್, ಕಿಡ್ನಿ ಸಮಸ್ಯೆ, ಥೈರಾಯ್ಡ್ ಸಮಸ್ಯೆ, ಸಕ್ಕರೆ ಕಾಯಿಲೆ, ಗ್ಯಾಂಗ್ರೀನ್ ಹಾಗೂ ಮಹಿಳೆಯರ ವೈಯಕ್ತಿಕ ಸಮಸ್ಯೆಗಳು, ಇನ್ನೂ ಅನೇಕ ಕಾಯಿಲೆಗಳಿಗೆ ನಾಗರಾಜ್ ಹಳ್ಳಿಕೇರಿಯವರ ಬಳಿ ಬಹುದಿನಗಳಿಂದ ಔಷಧಿ ತೆಗೆದುಕೊಂಡ ಸಾಕಷ್ಟು ಜನರು ಗುಣಮುಖರಾಗಿ ಇವರನ್ನು ನೆನೆಯುತ್ತಿದ್ದಾರೆ. ನಾಗರಾಜ್ ಹಳ್ಳಿಕೇರಿಯವರ ಸೇವೆ ಮತ್ತಷ್ಟು ಜನರಿಗೆ ತಲುಪಲಿ, ಎಲ್ಲರೂ ಆರೋಗ್ಯಪೂರ್ಣ ಜೀವನ ಸಾಗಿಸುವಂತಾಗಲಿ ಎಂಬುದೇ ನಮ್ಮ ಸದುದ್ದೇಶವಾಗಿದೆ. ಇಂತಹ ಧನಾತ್ಮಕ ಚಿಂತನೆಯುಳ್ಳ ವಿಡಿಯೋಗಳಿಗಾಗಿ ದಯವಿಟ್ಟು ಪ್ರತಿಫಲನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.